ನಮ್ಮ ಧರ್ಮವನ್ನ ಕಾಪಾಡುವಂತ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸಾಗಿದ್ರೆ ಮಾತ್ರ ನಮ್ಮ ಧರ್ಮ, ನಮ್ಮ ಸಮಾಜ ಉಳಿಯುತ್ತೆ. ಯಾಕಂದ್ರೆ ನಮ್ಮನೆ ಆಯ್ತು, ನಮ್ಮ ಮಠ ಆಯ್ತು, ನಮ್ಗೇನು ಬೇರೆ ಅವಶ್ಯಕತೆ ಇಲ್ಲ, ನಾವೆಲ್ಲರೂ ಕೂಡ ಹಾಗೆ ಇದ್ರೆ ನಮ್ಮ ಸಮಾಜ, ನಮ್ಮ ಧರ್ಮ ನಾವೇ ಕಾಪಾಡಬೇಕು, ನಮ್ಮ ಸಮಾಜವನ್ನ ನಾವೇ ಕಾಪಾಡಬೇಕು ಅಂತ ನಿಟ್ಟಿನಲ್ಲಿ ಪ್ರತಿ ವರ್ಷವೂ ಸಹ 13 ವರ್ಷದಿಂದ ನಮ್ಮ ಪಾಟೀಲ್ ರವರು ಮತ್ತು ಚಂದ್ರಶೇಖರ್ ಅವರು ಬೆಳಗಿನ ಶಿವದೀಕ್ಷಾ ಸಮಾರಂಭದಲ್ಲಿ ಎಲ್ಲ ಒಟ್ಟುಗಳಿಗೆ ಇಷ್ಟಲಿಂಗ ದೀಕ್ಷಾ ಸಮಾರಂಭವನ್ನ ಏರ್ಪಾಡು ಮಾಡಿರ್ತಾರೆ. ಮತ್ತು ಬೆಳಗಿನ ಧಾರ್ಮಿಕ ಸಮಾರಂಭವನ್ನು ಕೂಡ ಪ್ರತಿ ವರ್ಷ ಸಹ ತಪ್ಪದೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದಕ್ಕೆ ಸಾಕಷ್ಟು ಜನ ಸಹಕಾರವನ್ನು ಕೂಡ ನೀಡಿದ್ದಾರೆ. ನಮ್ಮ ಸಮಾಜ ಬಾಂಧವರಲ್ಲದೆ ಪ್ರತಿಯೊಬ್ಬರು ಕೂಡ ಇದಕ್ಕೆ ಕಾರಣೀಭೂತರಾಗಿದ್ದಾರೆ. ಅಂತಹ ನಿಟ್ಟಿನಲ್ಲಿ ಹಾಗೆ ನಮ್ಮ